ಅಜೆಂಡಾ ಏನಪ್ಪ ಅಂತಂದರೆ, ನೀವು ಕಳೆದ ನಾಲ್ಕೈದು ದಿನಗಳಿಂದ ಏನು ಧರಣಿ ಕೂತಿದ್ದೀರಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಅಧ್ಯಕ್ಷರು ಮೀಟಿಂಗ್ ಕರೆದಿದ್ರು. ಎಲ್ಲ ಸದಸ್ಯರು ಒಂದು ಮೀಟಿಂಗಲ್ಲಿ ವಿಷಯನ ಇಟ್ವಿ, ಡಿಸ್ಕಷನ್ ಮಾಡಿದ್ವಿ, ಚರ್ಚೆ ಮಾಡಿದ್ವಿ. ಇದರಲ್ಲಿ ಏನು ಅಭಿಪ್ರಾಯ ಬಂತಪ್ಪ ಅಂತಂದರೆ, ಈಗ ಆಲ್ರೆಡಿ ಗ್ರಾಮ ಸಭೆಯಾಗಿ ಹೋಗಿದೆ ಸರ್, ಈಗ ನಮ್ಮ ಹಂತದಲ್ಲಿಲ್ಲ. ಅಲ್ಲಿಂದ ರಿಜೆಕ್ಟ್ ಆಗಿ ಬಂದರೆ ಅಥವಾ ಅಲ್ಲಿಂದ ಏನು ವಾಪಸ್ ಬಂದರೆ ಪ್ರಸ್ತಾವನೆ, ನೆಕ್ಸ್ಟು ಮತ್ತೆ ಅವಕಾಶ ಸಿಗುತ್ತೆ. ನೆಕ್ಸ್ಟ್ ಅವಕಾಶ ಸಿಕ್ಕಾಗ ನಾವು ಏನು ಈ ನಮ್ಮ ಆದಿ ಕರ್ನಾಟಕ ಜನ ಇದ್ದಾರೆ ಅವರಿಗೆ ನಾವು ಎಲ್ಲ ಸದಸ್ಯರುಗಳು ಕೊಡಲಿಕ್ಕೆ ತಯಾರಿದ್ದೀವಿ ಸರ್, ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ, ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇಷ್ಟು ಇವತ್ತಿನ ಸಭೆಯಲ್ಲಿ ನಡೆದಿದ್ದ ವಿಚಾರ. ಅದಕ್ಕೆ ಸಕ್ ಅದಕ್ಕೆ ತಕ್ಕಂಗೆ ಏನು ಎಸ್ ಸಿಯನ್ನು ಹೊರತುಪಡಿಸಿ ಬೇರೆ ಜಾತಿ ಜನಗಳೇನಿದ್ದಾರೋ ಅವರಿಗೆ ಬೇರೆ ಇನ್ನೊಂದು ಕಡೆ ಒಂದು ಜಮೀನನ್ನು ಮಂಜೂರು ಮಾಡಿಸ್ಕೊಂಡು ಈ ಎಸ್ ಸಿ ಹೊರತುಪಡಿಸಿ ಇರ್ತಕ್ಕಂಥ ನಿವೇಶನ ರೈತರಿಗೆ ಅಲ್ಲಿ ಅವಕಾಶ ಕೊಡೋಣ, ಈ ಜಾಗನ ನಿಮ್ಗಷ್ಟೇ ಒಂದು ಇದು ಮಾಡೋಣ ಅನ್ನೋ ಒಂದು ಅಭಿಪ್ರಾಯನ ಎಲ್ಲ ಸದಸ್ಯರು, ಇಪ್ಪತ್ತಾರು ಜನ ಸದಸ್ಯರು ವ್ಯಕ್ತಪಡಿಸಿದ್ದಾರೆ.
ಕ್ಲೀನಾಗಿ ಮಾಡ್ಕೊಳ್ರಿ ಸರ್. ಏನೇ ಹೇಳಿರಲ್ಲ ನೀವು, ನಮ್ದೇನಿಲ್ಲ, ಅಲ್ಲಿಂದ ಇದಾಗಿ ಬರಲಿ ಅಂತೇಳಿ. ಈಗ ಹಳೆ ಪಟ್ಟಿ ರದ್ದಾಗಿದೆ ಅಂತ ಹೇಳ್ಬಿಟ್ಟು ನಾವು ಬೋರ್ಡಿಗೆ ಫೋನ್ ಮಾಡಿದ್ವಿ. ಅಲ್ಲಿಗೆ ಬೋರ್ಡಿಗೆ ಅವರು ರದ್ದಾಗಿದೆಯಪ್ಪ ಹಳೆ ಪಟ್ಟಿ ಅಂತ ಹೇಳಿದ್ದಾರೆ ಅದನ್ನ.
ಅಲ್ಲ, ಅದು ನಮಗೆ ಅಧಿಕೃತವಾಗಿ ಬರ್ಬೇಕಲ್ಲ.
ಆಯ್ತು ಸರ್, ಆಯ್ತು ಆಯ್ತು, ಅದನ್ನ ತಲುಪಿಸೋದು.
ಅಲ್ಲ, ಬಂದ್ರೆ ತೊಂದರೆ ಇಲ್ಲ, ನಮಗೆ ಬರ್ಬೇಕಲ್ಲ, ಹಂಗ್ ಬಂದಾಗ್ಲೇ
ರದ್ದಾಗಿದೆ ಅಂತ ಹೇಳಿದ್ದಾರೆ ಸರ್. ಅಧಿಕೃತವಾಗಿ ಕೊಡ್ತೀವಿ, ನಾಳೆನೇ ಕೊಡ್ತೀವಿ ಸರ್.
ಬರ್ಲಿ ಸರ್, ಅದು ಬರೋ ತನಕ ಯಾರೇ ಜಾಗ ಬಿಟ್ಟು ಹೋಗಲ್ಲ. ಅದಾಗ್ಲಿ.
ಅದು ನಾವು ಹೇಳ್ತಾ ಇರೋದು ನಮ್ಮ ಇಡೀ ಬಾಡಿ
ಮಧ್ಯೆ ಮಾತಾಡ್ಬೇಡ್ರಿ. ಅಲ್ಲ, ಏ ತಿಪ್ಸ್ವಾಮಿ, ಮಧ್ಯೆ ಯಾರು
ಈಗ ಕೇಳ್ರಪ್ಪ, ಇಲ್ಲಿ ಸುಮ್ಮನೆ ಹೆಂಗ್ ಬೇಕಾ ಮಾತಾಡಕ್ ಹೋಗ್ಬೇಡ್ರಿ. ಅದಕ್ಕೆ
ಪರವಾಗಿ ಇವತ್ತು ನಿರ್ಣಯ ಅದ್ರ ಮೇಲೂ ನೀವು ಮಾತಾಡಿದ್ರೆ ನಾವೇ
ಅದಕ್ಕೆ ಒಪ್ತೀವಿ ಸರ್ ನಾವು ಅದಕ್ಕೆ ಖುಷಿ ಪಡ್ತೀವಿ ಸರ್. ಸದಸ್ಯರ ಬಗ್ಗೆ ನಮ್ಗೆ ಅಸಮಾಧಾನ ಇಲ್ಲ. ಬಟ್ ನೀವು ಅಲ್ಲಿಂದ ಕ್ಯಾನ್ಸಲ್ ಆಗಿ ಬರಲಿ ಅನ್ನೋ ಮಾತು ಹೇಳಿದ್ರೆ ನಾವು
ಅವರು ನಮಗೆ ಬೇರೊಂದು ಏನು ಹೇಳಲ್ಲ, ಇರೋ ಮಾಹಿತಿ ಇವತ್ತು ನಡೆದಿರ್ತಕ್ಕಂಥ ಮೀಟಿಂಗು ವಿತ್ ಅಲ್ಲಿ ಏನಾಗಿತ್ತೆ ಅನ್ನೋದನ್ನ ವಿಚಾರ ಬಗ್ಗೆ ಹೇಳಿದಾರೆ ಅಷ್ಟೇ. ನಮಗೇನ ಪಾಪ ಅವ್ರು ಏನು ಮುಂದಿನ ಮತ್ತೆ ಮುಂದಿನ ಆಗುವಗಳನ್ನ ಅವ್ರು ಏನು ಹೇಳಕ್ ಇಷ್ಟಪಡ್ತಿಲ್ಲ. ಇವತ್ತಾಗಿರೋದನ್ನ ಅಷ್ಟೇ ಹೇಳಿದ್ದಾರೆ. ಆ ಹೇಳಿ ಹೋಗ್ಲಿ ಬಿಡು ಪಾಪ, ಅವ್ರದ್ದೇನು ತಪ್ಪಿಲ್ಲ. ಈಗ ಮಾತಾಡಿದ್ರೆ ಮಾತಾಡ್ಲಿ ಪಾಪ, ಅದಕ್ಕೇನೈತೆ. ಅವ್ರ ಅನಿಸಿಕೆಗಳನ್ನ ಹೇಳಿದಾರೆ. ಈಗ ಅಲ್ಲಿ ಏನು.